ಈಗ ನನ್ನ ಪ್ರಯತ್ನವು ಸಾರ್ಥಕವಾಯಿತು. ವಿಜಯಲಕ್ಷ್ಮಿ ನನ್ನ ಕೈ ಸೇರಿದಂತೆಯೇ ಸರಿ. ಆರ್ಯಾವರ್ತದ ಯೋಗಶ್ರೇಷ್ಠನು, ನನ್ನ ಪ್ರಾಣ ಸಮಾನನು, ಬಂಧುವೂ ಆದ ಭಗವಾನ್ ವಾಸುದೇವನು ನನ್ನ ರಥದ ಸಾರಥಿಯಾಗಲು ಸಮ್ಮತಿಸಿದನು. ಯಾದವಾಗ್ರಣಿಯು ಪಾಂಡವರ ಪಕ್ಷವನ್ನು ವಹಿಸಿದನು. ಈಗ ನನ್ನ ದ್ವಾರಕೆ ಯಾತ್ರೆಯು ಸಫಲವಾಯಿತು, ಸಫಲವಾಯಿತು.
ಅರ್ಜುನ, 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 ಅರ್ಜುನ,
ಪರಮಾತ್ಮ ವಾಸುದೇವ ಜನಾರ್ದನ,
ಎಂತಹ ಎಂತಹ ಕಾರ್ಯವನ್ನು ಮಾಡಿದೆ! ಸ್ವಹಸ್ತದಿಂದ ಪರಾಜಯಕ್ಕೆ ಆಹ್ವಾನವನ್ನು ಕೊಟ್ಟೆಯಲ್ಲ ಪಾರ್ಥ.
ಪರಮಾತ್ಮ, ಅಕಾರ್ಯವನ್ನು ಮಾಡಿದವನು ನಾನಲ್ಲ, ಆ ದುರ್ಯೋಧನ.
ಅದು ಹೇಗೆ ಅರ್ಜುನ?
ಪರಮಾತ್ಮ
ಅರ್ಜುನ,
ಮಾಧವ ನಿನ್ನಯ ದಯದಿ ದಯದಿ ಮಾಧವ ನಿನ್ನಯ ದಯದಿ ಕೊಂದು ಪೇನಾ ಜಯವ ಭಯವಿಲ್ಲದೆ ಜಗದಿ. ಪರಮಾತ್ಮ
ಅರ್ಜುನ,
ಕೊಂದು ಪೇನಾ ಜಯವ ಭಯವಿಲ್ಲದೆ ಜಗದಿ ಮುರಹರಿ ಮಯ ಒಲುಮೆಯ ಬಲದಿ. ಪರಮಾತ್ಮ
ಅರ್ಜುನ,
ಮುರಹರಿ ಮಯ ಒಲುಮೆಯ ಬಲದಿ ಮಾಧವ ನಿನ್ನಯ ದಯದಿ ದಯದಿ.
ಕಾತುರವೇತಕ್ಕೆ ವಿಜಯ ವಿಜಯ, ಕಾತುರವೇತಕ್ಕೆ ವಿಜಯ, ಕರದಲ್ಲಿ ಗಾಂಡೀವ ಹಿಡಿದಿರುವೆ ದೃಢದಿ. ಅರ್ಜುನ,
ಪರಮಾತ್ಮ
ಕರದಲ್ಲಿ ಗಾಂಡೀವ ಹಿಡಿದಿರುವೆ ದೃಢದಿ, ಎದಗೆಡದಿರು ಜೋಕೆ ಕಡುದೀರ ನೀನೆನಿಸಿ. ಪರಮಾರ್ಜುನ, ಎದಗೆಡದಿರು ಜೋಕೆ ಕಡುದೀರ ನೀನೆನಿಸಿ, ಕಾತುರವೇತಕ್ಕೆ ವಿಜಯ ವಿಜಯ, ಕಾತುರವೇತಕ್ಕೆ ವಿಜಯ.
ವಿಜಯಕ್ಕೆ ಕಾರಣ ಕೃಷ್ಣ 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 ಆ ಕೃಷ್ಣ ಪರಮಾತ್ಮ ವಿಜಯಕ್ಕೆ ಕಾರಣ ಕರ್ತನು ನೀನೆ. ಪರಮಾತ್ಮ ವಿಜಯಕ್ಕೆ ಕಾರಣ ಕರ್ತನು ನೀನೆ. ವಿಜಯಕ್ಕೆ ಕಾರಣ ಕರ್ತನು ನೀನೆ. ಸಾಹಸ ನಿನ್ನದು ಸಾಧಿಸುವವ ನಾನು. ಪರಮಾತ್ಮ ಸಾಹಸ ನಿನ್ನದು ಸಾಧಿಸುವವ ನಾನು. ಸಾಹಸ ನಿನ್ನದು ಸಾಧಿಸುವವ ನಾನು. ಪರಮಾತ್ಮ ಸಾಹಸ ನಿನ್ನದು ಸಾಧಿಸುವವ ನಾನು. ಮಾಧವ ನಿನ್ನಯ ದಯದಿ ದಯದಿ.
ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸಿ. ಅರ್ಜುನ, ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸಿ, ಅನವರತದಿ ನಿನ್ನ ಬಿಡದಲೆ ಪೊರೆವೆ, ಅನವರತದಿ ನಿನ್ನ ಬಿಡದಲೆ ಪೊರೆವೆ, ಮನದನು ಮಾನವ ಅರ್ಜುನ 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 ಅರ್ಜುನ. ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ, ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ, ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ, ಸಾಧಿಸು ಕಾರ್ಯವ ಭಯವೇ ತಗೆ ಇನ್ನು. ಅರ್ಜುನ, ಸಾಧಿಸು ಕಾರ್ಯವ ಭಯವೇ ತಗೆ ಇನ್, ಸಾಧಿಸು ಕಾರ್ಯವ ಭಯವೇ ತಗೆ ಇನ್ನು, ಕಾತುರವೇ ತಗೆ ವಿಜಯ ವಿಜಯ, ಕಾತುರವೇ ತಗೆ ವಿಜಯ. ಕರದಲ್ಲಿ ಗಾಂಡೀವ ಪಿಡಿದಿಹೆಯೋ ದೃಢದಿ. ಅರ್ಜುನ, ಕರದಲ್ಲಿ ಗಾಂಡೀವ ಪಿಡಿದಿರುವೆ ದುಡದಿ, ಗೆಡದಿರು ಜೋಕೆ ಕಡು ಬೀರ ನೀ ನೆನೆಸಿ. ಅರ್ಜುನ,
ಪರಮಾತ್ಮ
ಎದಗೆಡದಿರು ಜೋಕೆ ಕಡು ಬೀರ ನೀ ನೆನೆಸಿ ಕಾತುರವೇತಕ್ಕೆ ವಿಜಯ ವಿಜಯ ಕಾತುರವೇತಕ್ಕೆ ವಿಜಯ ವಿಜಯ
ಕೃಷ್ಣ
ವಿಜಯ.
ಕೃಷ್ಣ ಪರಮಾತ್ಮ, ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದುದು ನೀನು. ನಿನ್ನನ್ನು ಹೊಂದಿದೆನು. ಈ ಯುದ್ಧದಲ್ಲಿ ನೀನು ನನ್ನ ರಥದ ಸಾರಥಿಯಾಗು. ನಿರ್ಗತಿಕರ ಗತಿಯು ಪಥಭ್ರಷ್ಟರಿಗೆ ಮಾರ್ಗದರ್ಶಕನೂ ಆದ ನೀನು ನನ್ನ ರಥದ ಮಾರ್ಗವನ್ನು ನೇಮಿಸು, ನನಗೊಂದು ಗತಿಯನ್ನು ತೋರಿಸು. ನಿನ್ನ ವರದ ಹಸ್ತವು ನನ್ನ ರಥಾಶ್ವಗಳ ರಜ್ಜುಗಳನ್ನು ಹಿಡಿಯಲಿ. ಆಗ ನಾನು ನೋಡುವೆನು, ಶತ್ರುಗಳು ನೋಡುವರು, ಅಷ್ಟೇ ಏಕೆ ಇಡೀ ಜಗತ್ತೇ ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡವು ನಲಿಯುವುದನ್ನ, ನಿಯತಿಯ ಪಕ್ಷದಲ್ಲಿ ಮಾನವ ಜೀವನದ ವಿಶ್ರಾಂತಿಯನ್ನ, ಧರ್ಮದ ಚಿರಪಟ್ಟದಲ್ಲಿ ಪುಣ್ಯವು ಪ್ರತಿಷ್ಠಿತವಾಗುವುದನ್ನ. ಪರಮಾತ್ಮ,
ಅಂತೂ ಇಂತೂ ನಿನ್ನೀ ಒಳ್ಳೆಯ ಮಾತಿನಿಂದಲೇ ನನ್ನನ್ನು ನಿನ್ನ ರಥ ಸಾರಥ್ಯನ್ನೇ ಆಗಿ ಮಾಡಿಕೊಂಡೆ. ಇರಲಿ, ಭಕ್ತರ ಅಭಿಷ್ಟೆಯನ್ನು ನೆರವೇರಿಸುವುದು ನನ್ನ ಕರ್ತವ್ಯ.
ಧನ್ಯನಾದೆನು ವಾಸುದೇವ, ಧನ್ಯನಾದೆನು, ಧನ್ಯನಾದೆನಾ ಹರಿಯೇ, ಧನ್ಯನಾದೆನಾ ಪರಮಾತ್ಮ,
ಅರ್ಜುನ,
ಧನ್ಯನಾದೆನಾ ಹರಿಯೇ, ಧನ್ಯನಾದೆನ ಮಾನ್ಯನಾದೆನೋದು ತಮ್ಮ ತವ ಕರುಣೆಯ ಫಲದಿ. ಪರಮಾತ್ಮ, ಮಾನ್ಯನಾದೆನೋದು ತಮ್ಮ ತವ ಕರುಣೆಯ ಫಲದಿ, ಧನ್ಯನಾದೆನ ಹರಿಯೇ, ಧನ್ಯನಾದೆನ ಪರಮಾತ್ಮ.
ಅರ್ಜುನ,
ಪರಿ ಪರಿಯ ಪರಿಭವದಿಂದ ಕರೆಯಳುನು ದೇವಯ್ಯನ, ಪರಮಾತ್ಮ.
ಅರ್ಜುನ.
ಪರಿಪರಿಯ ಪರಿಭವದಿಂದ ಧರೆಯೊಳು ಮುಂದೆ ನಡಿಯ ನಾವು ಪರಿಹರಿಸಿ ಕಾಯುವ ಪ್ರಭುವೇ ಚರಣದಲ್ಲಿ ಶಿರವಾಯಿಡುವೆ. ಪರಮಾತ್ಮ.
ಅರ್ಜುನ.
ಪರಿಹರಿಸಿ ಕಾಯುವ ದೊರೆಯೇ ಚರಣದಲ್ಲಿ ಶಿರವಾಯಿಡುವೆ. ಧನ್ಯನಾದೆನ ಹರಿಯೇ ಧನ್ಯನಾದೆನ. ಪರಮಾತ್ಮ.
ಅರ್ಜುನ.
ಕದನದೊಳು ಕುರುಪತಿ ಜಯವಾ ಕೃಷ್ಣ ಪರಮಾತ್ಮ.
ಅರ್ಜುನ.
ಕದನದೊಳು ಕುರುಪತಿ ಜಯವ ಹದಗೆಡಿಸಿ ಗೆಲುವ ತರುವೆ ನಾವು. ಪರಮಾತ್ಮ.
ಅರ್ಜುನ.
ಕದನದೊಳು ಕುರುಪತಿ ಜಯವ ಹದಗೆಡಿಸಿ ಗೆಲುವ ತರುವೆ ನಾವು. ಮಾಧವನೇ ನೀ ನಮಗೊಲಿದು ಭಾರತೀಯ ರೂಪವ ಧರಿಸಿದೆ ನೀ. ಪರಮಾತ್ಮ.
ಅರ್ಜುನ.
ಮಾಧವನೇ ನೀ ನಮಗೊಲಿದು ಭಾರತೀಯ ರೂಪವ ಧರಿಸಿದೆ ನೀ. ಧನ್ಯನಾದೆನ ಹರಿಯೇ ಧನ್ಯನಾದೆನ ಮಾನ್ಯನಾದೆನೋದು ತಮ್ಮ ತವ ಕರುಣೆಯ ಬಲದಿ. ಪರಮಾತ್ಮ.
ಅರ್ಜುನ.
ಮಾನ್ಯನಾದೆನೋದು ತವ ಕರುಣೆಯ ಬಲದಿ ಧನ್ಯನಾದೆನ ಧನ್ಯನಾದೆನ ಧನ್ಯನಾದೆನ. ಪರಮಾತ್ಮ,
ಅರ್ಜುನ,
ಈಗ ನನಗೆ ಅನುಜ್ಞೆಯನ್ನು ಕೊಡು, ಪುನಃ ಬಂದು ನೋಡುವೆನು.
ನಿನಗೆ ಮಂಗಳವಾಗಲಿ, ಹೋಗಿ ಬಾ ಪಾರ್ಥ.